ಎಲ್ರಿಗೂ ಸ್ವಾಗತ. ಈಗ ಮೊದಲಿಗೆ ಶಾಂತಿ ಮಂತ್ರವನ್ನ ಹೇಳೋಣ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಈ 14ನೇ ವಾರದ ಶ್ರಮದಾನವನ್ನ ಉದ್ಘಾಟನೆಗೆ ಆಗಮಿಸಿದಂತ ಶ್ರೀ ಶ್ರೀಕಾಂತ್ ಹತ್ನೂರಿ ಅವರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಇನ್ನೊಬ್ಬರ ಅತಿಥಿಯಾದಂಥ ಅರುಣ್ ಕಿಲೆದಾರ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಅವರು ಈ ಶ್ರಮದಾನವನ್ನ ಹಸಿರು ನಿಶಾನೆಯನ್ನ ತೋರಿಸುವುದರ ಮೂಲಕ ಉದ್ಘಾಟಿಸಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಅಲ್ಲ.
ಈ 14ನೇ ವಾರ ನಡೀತಾ ಇದೆ, ಅಂದ್ರೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಸಂಕೇಶ್ವರದ ಎಲ್ಲರೂ ಒಂದು ನಾಗರಿಕರ ಹಾಗೂ ಎಲ್ಲರ ಒಂದು ಸಂಘ ಸಂಸ್ಥೆಗಳ ಒಂದು ಪ್ರೋತ್ಸಾಹ ಒಳ್ಳೆ ರೀತಿ ಸಿಗ್ತಾ ಇದೆ. ಆಮೇಲೆ ಆ ದಿವಂಗತ ಸಂಜಯ್ ಪಾಟೀಲ್ ಸಭಾ ಮಂಟಪ ನೀವು ನೋಡಿರ್ಬೋದು, ಆ ಗ್ರೂಪಲ್ಲಿ ಹಾಕಿದ್ದೀವಿ. ಅದು ಪೇಂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಆ ಒಂದು ಪೇಂಟಿಂಗ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಮಾಡಿದಂಥ ಶಿವಾನಂದ್ ಮುರ್ಸಿ ಅವರಿಗೂ ತುಂಬಾ ಧನ್ಯವಾದಗಳು. ಆಮೇಲೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಉಪಹಾರದ ವ್ಯವಸ್ಥೆ ಮಾಡಿದಂಥ ಶ್ರೀಶೈಲ್ ಸುಂದಾಳೆ ಅವರಿಗೂ ಕೂಡ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಈ ಒಂದು ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ಅಂದ್ರೆ ನಾವೆಲ್ಲರೂ ಒಂದೇ. ಅಂದ್ರೆ ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷ, ಜಾತಿ, ಧರ್ಮ, ಯಾವುದೇ ಸಂಘ ಸಂಸ್ಥೆಗೆ ಅಂತ ಸೀಮಿತ ಇಲ್ಲ. ನಾವೆಲ್ಲ ಸಂಕೇಶ್ವರದ ನಾಗರಿಕರು ಕೂಡಿ ನಮ್ಮ ಊರನ್ನ ಸ್ವಚ್ಛ ಮಾಡೋಣ. ಅಂದ್ರೆ ಆಮೇಲೆ ಈ ನಾವು ಇದೊಂದು ಸಾಂಕೇತಿಕ ಕಾರ್ಯಕ್ರಮ ಅಷ್ಟೇ. ಅಂದ್ರೆ ನಾವು ವಾರಕ್ಕೆ ಒಂದ್ಸಲ ಮಾಡೋದ್ರ ಉದ್ದೇಶ ಏನಂದ್ರೆ, ಕೆಲವ್ರು ಏನಂದ್ರೆ ಹೆಂಗ್ ತಿಳ್ತಿದ್ರೆ, ಅಲ್ಲಿ ಒಂದ್ ಕ್ಲೀನ್ ಮಾಡ್ರಿ, ಇಲ್ಲಿ ಒಂದ್ ಕ್ಲೀನ್ ಮಾಡ್ರಿ, ಹಂಗಾಗಲ್ಲ. ಅಂದ್ರೆ ನಾವು ಕೆಲಸದವ್ರಲ್ಲ. ಅಂದ್ರೆ ನಮ್ಮ ಬಿಹೇವಿಯರ್ ನಾವು ಕೆಲಸದವ್ರ ತರ ಅಲ್ಲ. ನಮ್ಮ ಉದ್ದೇಶ ಏನಂದ್ರೆ ಒಂದು ಸಾಂಕೇತಿಕ ಕಾರ್ಯಕ್ರಮ ಮಾಡೋದು, ಎಲ್ಲರಲ್ಲೂ ಜಾಗೃತಿ ಮೂಡಿಸೋದು, ಎಲ್ಲರೂ ಅಂದ್ರೆ ತಮ್ಮ ಮನೆ, ತಮ್ಮ ರಸ್ತೆ, ತಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೊಳ್ಬೇಕನ್ನೋ ಅದು ಅವ್ರಲ್ಲಿ ಅವೇರ್ನೆಸ್ ಬರ್ಲಿ ಅನ್ನೋ ಕಾರ್ಯ ಉದ್ದೇಶಕ್ಕಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕಾಗಿ ಈ ಕಾರ್ಯಕ್ರಮ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ. ಅಂದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಬಹಳ ದಿನಗಳು ನಡೀಲಿ, ನಮ್ಮ ಊರು ಸ್ವಚ್ಛವಾಗ್ಲಿ, ನಮ್ಮ ದೇಶದಲ್ಲೇ ಇದೊಂದು ನಮ್ಮ ಊರು ಸ್ವಚ್ಛ ಹಾಗೂ ಆದರ್ಶ ಊರಾಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಆಮೇಲೆ ಎಲ್ಲರಲ್ಲೂ ಅದಕ್ಕೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಎಲ್ಲಾ ಸಂಕೇಶ್ವರ ನಾಗರಿಕರಿಗೆ ಕೇಳ್ಕೊಳ್ಳೋದಂದ್ರೆ, ಈ ಯಾವುದೇ ಪಕ್ಷ, ಜಾತಿ, ಮತ ತಿಳ್ಕೊಳ್ಳದೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಊರನ್ನ ಸ್ವಚ್ಛಗೊಳಿಸೋಣ ಅಂತ ಹೇಳಿ ನನ್ನ ಮಾತು. ಆಮೇಲೆ ಈ ಸಲ.